Hi all, welcome to my channel. ನಾನಿವತ್ತು ಈ ವಿಡಿಯೋದಲ್ಲಿ ಶೇಂಗ ಹೋಳಿಗೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಗೆಲ್ಲ ಅಂತೂ ತುಂಬಾ ಇಷ್ಟ ಆಗುತ್ತೆ. ನಾವು ಯಾವಾಗಲೂ ಬೇಳೆ ಹೋಳಿಗೆ ಮಾಡ್ಕೊತಾನೆ ಇರ್ತೀವಿ. ಅದನ್ನು ತಿಂದು ತಿಂದು ಬೋರಾದಾಗ ಈ ಥರನೂ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಮೊದಲಿಗೆ ಹಿಟ್ಟನ್ನ ಕಲಸಿಡ್ತಾ ಇದ್ದೀನಿ. ಒಂದು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಆಗೋಷ್ಟು ಮೈದಾ ಹಿಟ್ಟಿಗೆ ಸ್ವಲ್ಪ ಸೋಡಾ ಮತ್ತು ಉಪ್ಪು ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ನೆನಿಬೇಕಲ್ಲ, ಹಾಗಾಗಿ ನಾನು ಮೊದಲೇ ಹಿಟ್ಟು ಕಲಸಿ ಇಡ್ತಿದ್ದೀನಿ. ನಾನು ಹಿಟ್ಟಿಗೆ ಮೊದಲಿಗೆ ಯಾವುದೇ ಎಣ್ಣೆ ಏನು ಸೇರಿಸ್ಕೊತಿಲ್ಲ, ಬರೀ ನೀರಷ್ಟೇ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ನಾರ್ಮಲಿ ಹೋಳಿಗೆದು ಹಿಟ್ಟು ಕಲಸೋದು ಎಲ್ರಿಗೂ ಗೊತ್ತಿದ್ದೇ ಇರುತ್ತೆ. ನಾನಂತೂ ಈ ರೀತಿ ಕಲಸೋದು, ಗೊತ್ತಿಲ್ಲದೆ ಇರೋರು ನೋಡ್ಕೊಳ್ಳಿ. ಹಿಟ್ಟನ್ನು ಕಲಸಿದ ಮೇಲೆ ಅಟ್ಲೀಸ್ಟ್ ಒನ್ ಅವರ್ ಆದ್ರೂ ನೆನೆಯೋದಕ್ಕೆ ಬಿಡಬೇಕು. ಹಿಟ್ಟು ಚೆನ್ನಾಗಿ ನೆಂದಿಲ್ಲ ಅಂದರೆ ಹೋಳಿಗೆ ನೀಟಾಗಿ ಬರೋದಿಲ್ಲ. ಹಂಗಾಗಿ ಮೊದಲೇ ಹಿಟ್ಟು ಕಲಸಿಟ್ಕೊಂಡ್ಬಿಡ್ಬೇಕು. ಹಾಗಾದರೆ ನಾವು ಹೂರಣ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಚೆನ್ನಾಗಿ ನೆಂದಿರುತ್ತೆ ಮತ್ತು ಹೋಳಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಹಿಟ್ಟು ಕಲಸ್ಕೊಂಬಿಟ್ಟು ಲಾಸ್ಟಲ್ಲಿ ಎಣ್ಣೆ ಹಾಕಿ ಇಡ್ತಿದ್ದೀನಿ. ಎಣ್ಣೆ ಇದಕ್ಕೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ನೋಡಿ, ಈ ಥರ ಎಲ್ಲ ನಾದಿ ಮತ್ತು ಲಾಸ್ಟಲ್ಲೇ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎತ್ತಿಟ್ಕೊತಿದ್ದೀನಿ. ಮತ್ತು ಅಷ್ಟರಲ್ಲಿ ಈ ಕಡೆ ನಾನು ಒಂದು ಅರ್ಧ ಕೆ ಜಿ ಆಗೋಷ್ಟು ಶೇಂಗಾ ಬೀಜನ ಹುರಿದು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಇವನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ನಾನು ಶೇಂಗಾ ಬೀಜ ಮತ್ತು ಅದಕ್ಕೇ ಸ್ವಲ್ಪ ಏಲಕ್ಕಿನ ಹಾಕ್ಕೊತಿದ್ದೀನಿ. ಒಂದು ಐದರಿಂದ ಆರು ಏಲಕ್ಕಿ ಹಾಕ್ಕೊಂಡು ಪುಡಿ ಮಾಡ್ಕೊತಿದ್ದೀನಿ. ನೋಡಿ, ಈ ಥರ ಆಗುತ್ತೆ. ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮುದ್ದೆ ಥರ ಆಗಿರುತ್ತೆ. ಮತ್ತು ನಾನು ಈ ಕಡೆ ಮತ್ತು ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಬೆಲ್ಲದಲ್ಲಿ ಏನಾದರೂ ಕಸ ಕಡ್ಡಿ ಈ ಥರ ಏನಾರು ಇರುತ್ತಲ್ಲ, ಗಲೀಜಿರುತ್ತಲ್ಲ, ಹಂಗಾಗಿ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕರಗಿಸ್ಕೋಬೇಕು. ಕರಗಿಸಿ ಮತ್ತು ಸೋಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಬೆಲ್ಲ ಎಲ್ಲ ಕರಗ್ತಾ ಇದೆ. ಮತ್ತು ನೀರು ಅಷ್ಟೇ ಜಾಸ್ತಿ ಹಾಕ್ಕೋಬಾರ್ದು, ನೀರು ಸ್ವಲ್ಪನೇ ಹಾಕ್ಕೋಬೇಕು. ನೋಡಿ, ಈ ಥರ ಕರಗಿದ ಮೇಲೆ ನಾನು ಇದನ್ನು ಸೋಸ್ಕೊತಾ ಇದ್ದೀನಿ. ಒಂದು ಬಾಣಲೆಗೆ ಸೋಸ್ಕೊತಿದ್ದೀನಿ. ನೀರು ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ಹೂರಣ ಬಂದು ತುಂಬ ಮೆತ್ತಗಾಗುತ್ತೆ, ಹೋಳಿಗೆ ನೀಟಾಗಿ ಬರೋದಿಲ್ಲ. ಹಂಗಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ಕರಗಿಸ್ಕೊಂಡು ಸೋಸ್ಕೋಬೇಕು. ಈಗ ಸೋಸ್ಕೊಂಡಿದ್ದಾದಮೇಲೆ ಪುಡಿ ಮಾಡ್ಕೊಂಡಿದ್ದ ಶೇಂಗಾ ಬೀಜನ ಇದಕ್ಕೆ ಹಾಕ್ಕೊತಿದ್ದೀನಿ ನೋಡಿ. ಇದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಸ್ವಲ್ಪ ಬಿಸಿ ಆದರೆ ಸಾಕು. ಇದು ತುಂಬ ಹೊತ್ತು ಕುದಿಸಿದ್ರೆ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷ ಲೈಟಾಗಿ ಸ್ವಲ್ಪ ಬೆಲ್ಲದ ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನಾನಿದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ನಾನು ಯಾವುದೇ ಸ್ವೀಟ್ ಮಾಡಿದ್ರೂ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಈಗ ನೋಡಿರಿ, ಇಷ್ಟು ಕುದಿ ಬಂದರೆ ಸಾಕಾಗುತ್ತೆ. ಈಗ ಲಾಸ್ಟಲ್ಲಿ ಉಪ್ಪು ಹಾಕ್ಕೊಂಡು ನಾನು ಫ್ಲೇಮ್ ಆಫ್ ಮಾಡ್ತೀನಿ. ಆಫ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತಿದ್ದೀನಿ. ಮತ್ತು ಸ್ವಲ್ಪ ತಣ್ಣಗಾದಮೇಲೆ ನೋಡಿ ಈ ಥರ ಉಂಡೆ ಮಾಡ್ಕೋಬೇಕು. ನಮ್ಗೆ ಯಾವ ಸೈಜಿಗೆ ಬೇಕೋ, ತುಂಬ ದೊಡ್ಡ ಬೇಕು ಅಂದರೆ ಸ್ವಲ್ಪ ದೊಡ್ಡ ಮಾಡ್ಕೋಬೇಕು, ಇಲ್ಲ ಚಿಕ್ಕ ಚಿಕ್ಕದಂದರೆ ಸ್ವಲ್ಪ ಚಿಕ್ಕದು ಉಂಡೆ ಮಾಡ್ಕೋಬೋದು. ಇದು ನಾರ್ಮಲಿ ಶೇಂಗಾ ಹೋಳಿಗೆನ ಬಂದು ಚಿಕ್ಕದೇ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಈ ಥರ ಎಲ್ಲ ಉಂಡೆ ಮಾಡ್ಕೊಂಡು ಇದರಲ್ಲಿ ಎಷ್ಟು ಎಣ್ಣೆ ಅಂಶ ಇದೆ ನೋಡಿ. ನಾನು ಎಣ್ಣೆ ಅಥವಾ ತುಪ್ಪ ಏನೂ ಹಾಕ್ಕೊಂಡಿಲ್ಲ, ಅಷ್ಟು ಕೈಗೆಲ್ಲ ಎಣ್ಣೆ ಹತ್ಕೊಂಡಿದೆ. ಈಗ ಹಿಟ್ಟೆಲ್ಲ ಚೆನ್ನಾಗಿ ನೆಂದಿದೆ ನೋಡಿ. ಆಲ್ಮೋಸ್ಟ್ ಒಂದು ಒನ್ ಅವರ್ ಮೇಲೆ ಆಗೋಯ್ತು ನಾನು ಕಲಸಿಟ್ಬಿಟ್ಟು, ಹಾಗಾಗಿ ಚೆನ್ನಾಗಿ ನೆಂದಿದೆ ನೋಡಿ. ಈ ಥರ ತೊಗೊಂಬಿಟ್ಟು ಆವಾಗಲೇ ಉಂಡೆ ಮಾಡಿಟ್ಟಿದ್ದ ಹೂರ್ಣನ ಅದರೊಳಗೆ ಫಿಲ್ ಮಾಡಿ, ನಾರ್ಮಲಿ ಹೋಳಿಗೆ ಯಾವ ಥರ ಮಾಡ್ಕೊತೀವಲ್ಲ ಬೇಳಿಗೆ ಹೋಳಿಗೆ ಎಲ್ಲ ಅದೇ ಥರನೇ ಮಾಡ್ಕೊತಿದ್ದೀನಿ. ಸ್ವಲ್ಪ ಸೈಜು ಚಿಕ್ಕ ಚಿಕ್ಕದು ಮಾಡ್ಕೊತಿದ್ದೀನಿ. ಈ ಹೋಳಿಗೆನ ಒಂದು ವಾರದ ತನಕ ಎಲ್ಲ ಇಟ್ಕೊಂಡು ತಿನ್ಬೋದು, ಏನೂ ಆಗೋದಿಲ್ಲ. ಮಕ್ಕಳಿಗೆಲ್ಲ ಅಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ ಈ ಥರ ಹೋಳಿಗೆ ಪೇಪರ್ ಮೇಲೆ ಇಟ್ಕೊಂಡು ಉದ್ಕೊತಾ ಇದ್ದೀನಿ ನಾನು. ಅಂದರೆ ಕೈಯಲ್ಲೆಲ್ಲ ತ ಇದು ಮಾಡೋದಕ್ಕೆ ಸರಿ ಹೋಗಲ್ಲ ಇದು ಸ್ವಲ್ಪ, ಹಾಗಾಗಿ ಉಜ್ಕೊತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದೇ ಮಾಡ್ಕೊತಿದ್ದೀನಿ. ಇನ್ನು ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಿದ್ದೀರಾ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ ಈ ಸೈಜು ಇಷ್ಟು ಉಜ್ಕೊಂಡಿದ್ದೀನಿ ನಾನು. ತುಂಬ ತೆಳ್ಳಗೆ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ ಇದು, ಹಂಗಾಗಿ ಸ್ವಲ್ಪ ದಪ್ಪನೇ ಮಾಡ್ಕೊಂಡಿದ್ದೀನಿ. ಈ ಕಡೆ ಹಂಚನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಈಗ ಹಂಚು ಕಾದಿದೆ, ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಎಲ್ಲ ಏನು ಜಾಸ್ತಿ ಬೇಕಾಗಲ್ಲ, ಯಾಕಂದರೆ ಕಡಲೆ ಬೀಜದಲ್ಲೇ ಆಗಲೇ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ. ಹಂಗಾಗಿ ಏನು ಎಣ್ಣೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಫಸ್ಟಿಂದು ಹಂಚಿಗೆ ಹಿಡಿಬಾರ್ದಲ್ವ, ಹಂಗಾಗಿ ಫಸ್ಟಿಂದ ಹೋಳಿಗೆಗೆ ಒಂದು ಸರಿ ಎಣ್ಣೆ ಹಾಕ್ಕೊಂಡ್ರೆ ಅಷ್ಟೇ ಸಾಕಾಗುತ್ತೆ.
ಮತ್ತು ಎಣ್ಣೆನ ಜಾಸ್ತಿ ಹಾಕ್ಕೊಂಡ್ರೆ ನಾವೇನಾದರೂ ಸ್ಟೋರ್ ಮಾಡಿ ಒಂದು ವಾರ ಹಂಗೆಲ್ಲ ಸ್ಟೋರ್ ಮಾಡಿ ತಿನ್ನೋದಾದರೆ ಬೇಗ ಸ್ಮೆಲ್ ಬಂದುಬಿಡುತ್ತೆ. ಹಾಗಾಗಿ ಎಣ್ಣೆ ಏನು ಜಾಸ್ತಿ ಹಾಕೋದು ಬೇಡ. ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ಬೇಯಿಸ್ಕೊಂಡ್ರೆ ಹೋಳಿಗೆ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಅಂತೂ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದು ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಮತ್ತು ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ಹೋಳಿಗೆ ಬಿಸಿ ಇದ್ದಾಗ ಮಾತ್ರ ಸ್ವಲ್ಪ ಮೆತ್ತಗಿರುತ್ತೆ, ಮತ್ತು ತಣ್ಣಗಾದ ಮೇಲೆ ಗಟ್ಟಿಯಾಗುತ್ತೆ. ಅದು ತಣ್ಣಗಾದ ಮೇಲೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ವೀಕ್ ತನಕ ಆದ್ರೂ ಸ್ಟೋರ್ ಮಾಡ್ಬೋದು, ಇದನ್ನು ಹಾಗೆ ಇಟ್ಟು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೇರೆ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thanks for watching.